ಕಾಶಿನಲ್ಲಿ ನಮ್ಮ ತಂದೆ ತಿಥಿ ಮಾಡಿದ್ದಾರೆ.
ಓ,
ಅವ್ರ ತಂದೆ ತಾಯಿ ಜೊತೆ ನಮ್ಮ ತಂದೆ ತಿಥಿ ಮಾಡಿದ್ದಾರೆ.
Very good.
ಮಾಡಿ ಇನ್ಸ್ಟೆಂಟ್ಲಿ ನಮ್ಮ ತಾಯಿ, ನನ್ನ ಬ್ರದರು, ನನ್ನ ಫ್ಯಾಮಿಲಿ, ನನ್ನ ವೈಫ್ ಸರ್ ಗೊತ್ತೇ ಇಲ್ಲ, ನಂಗೆ ಐಡಿಯಾನೇ ಇಲ್ಲ.
ನಿಮ್ಗೆ ಗೊತ್ತೇ ಇಲ್ಲ ಕಾಶಿ
ನಮ್ಮ ತಾಯಿ ಒಂದೇ ಮಾತು ಹೇಳಿದ್ರು, ನಿಮ್ ದೊಡ್ಡ ಮಗನ ಸ್ಥಾನದಲ್ಲಿ ನಿಂತ್ಕೊಂಡು ನನ್ನ ಕೈಲಾಗಿದ್ದು ನಾನು ಮಾಡಿದೀನಮ್ಮ, ಆ ಋಣ ನಾವು ಜೀವನದಲ್ಲೇ ತೀರ್ಸಕ್ಕಾಗಲ್ಲ. ನಾವು ಸ್ವಂತ ಮಕ್ಕಳಾಗಿ ಇನ್ನ ಈ ಒಂದು ವರ್ಷದೊಳಗಡೆ ಕಾಶಿಲಿ ಹೋಗಿ ಮಾಡ್ಬೇಕು, ನಮ್ಗಿನ ಮುಂಚೆ ಅವ್ರು ಮಾಡ್ಬಿಟ್ರು. ಸರ್ ಕೋರ್ಟ್ಗೆ ಹೋಗಿ ಅಂತ ಡೈರೆಕ್ಷನ್ ಕೊಟ್ಟಿದ್ದಾರೆ ಹಂಡ್ರೆಡ್ ಪರ್ಸೆಂಟ್.
ಚೇಂಬರೇ
ಇಲ್ಲ ಸರ್ ನಿಮ್ಗೆ ಇಲ್ಲಿ ನಮ್ಮ ಕಡೆಯಿಂದ ರಿಸಾಲ್ವ್ ಆಗಲ್ಲ ಅಂದ್ರೆ ನೀವು ಕೋರ್ಟ್ಗೆ ಹೋಗಿ. ಹೊಸ ನಿರ್ಮಾಪಕರಿಗೆ ಹಾಗೆ ಹೇಳಿದಾಗ ಆಯ್ತು ಬಿಡಪ್ಪ ಹೋಗೋಣ, ಏ ಅವ್ರು ಇಪ್ಪತ್ತೈದು ಕೋಟಿ ಹಾಕಿದ್ದಾರೆ ರೀ, ನೀವು ತೊಂದರೆ ಕೊಟ್ಬಿಟ್ರೆ ಹೆಂಗೆ, ತೆಗೀರಿ ನೀವು, ನಿಮ್ದು ಬೇರೆ ಚೇಂಜ್ ಮಾಡ್ಕೊಡಿ, ನೋಡ್ಕೊಂಡು ಮಾಡ್ಬೇಕಲ್ವಾ ನೀವು ಅಂತ ಅವ್ರಿಗಂದಾಗ, ಏ ಇವ್ರ ಹತ್ರ ನಾನು ಯಾಕೆ ಮಾತು ಕೇಳಬೇಕು, ನಾನು ದುಡ್ಡು ಹಾಕಿರೋ ನಿರ್ಮಾಪಕ ಅಂತ ಅವ್ರಿಗೆ ಬರುತ್ತೆ.
ಹ್ಮ್
ಚೇಂಬರ್ಗೆ ನಾನು ತುಂಬಾ ಮರ್ಯಾದೆ ಕೊಟ್ಟು ಹೊರಗಡೆ ಇರೋ ಅಣ್ಣವ್ರ ಫೋಟೋ ಮತ್ತೆ ಆ ಪುತ್ಥಳಿ ಏನಿದೆ ಅದನ್ನ ನೋಡಿ ಆ ಗೌರವದಲ್ಲಿ ಕೈ ಮುಕ್ಕೊಂಡು ಬರ್ತೀವಿ ಪ್ರತಿ ಸಲ ಒಳಗಡೆ.
ಸ್ಟ್ಯಾಚು. ಹ್ಮ್
ನಮ್ಮನ್ನ ಸೇಫ್ ಗಾರ್ಡ್ ನೀವು ಮಾಡಬೇಕು. ಬಟ್ ಎರಡು ಸಲ ಇದು ಇನ್ಸಿಡೆಂಟ್ ಆಗಿರೋದು ನನಗೆ ತುಂಬಾ ದೊಡ್ಡ ಹೊಡೆತ. ರಿಲೀಸ್ ವೀಕಲ್ಲಿ ಒಬ್ಬ ನಿರ್ಮಾಪಕಂಗೆ ಇರೋಂಥ ಟೆನ್ಷನ್ಸು ಯಾರಿಗೂ ಇರಲ್ಲ. ಎಷ್ಟು ಪೈರಸಿ ಆಗ್ತಾ ಇದೆ ಅಂದ್ರೆ, ನಾವೊಂದು ಕಂಪನಿನ ನೇಮಕ ಮಾಡಿ ನಿಯರ್ಲಿ ಅರೌಂಡ್ ಒಂದು two thousand to three thousand links ತೆಗ್ಸಿದೀವಿ, host ಸೈಟ್ಗಳನ್ನ block ಮಾಡಿಸಿದೀವಿ.
ಅಲ್ಲ, ಇದನ್ನು ಗೌರ್ಮೆಂಟು ಮಾಡಬೇಕು ಇವ್ರೆ.
ಸರ್ ನಾನು ಹೇಳೋದು ಗೌರ್ಮೆಂಟ್ಗೆ ರೀಚ್ ಮಾಡೋದು ಯಾರು? ಈ krishna sarthak ಒಬ್ಬ ಹೋಗ್ಬಿಟ್ಟು ಭೀಮಾ ಅಂತ ಇಟ್ಕೊಂಡು ಹೋಗಕ್ಕಾಗಲ್ಲ.
ಅದ ಚೇಂ ಚೇಂಬರ್ ಮಾಡಬೇಕು.
ನಮಗ್ ಜೊತೆಗ್ ಬರ್ಲಿ, ನಮಗ್ ಜೊತೆಗ್ ಬರ್ಲಿ ಸಾಕು. ಎಲ್ಲಾ ಸಿನಿಮಾಗಳಿಗೂ ತೊಂದರೆ ಆಗ್ತದೆ. ಈ ಸಂಡೆ ನೋಡ್ಬಿಟ್ಟಿರ್ತಾರೆ ಎಲ್ಲ ಪೈರಸಿನಲ್ಲಿ, ಎಚ್ ಡಿ ಪ್ರಿಂಟ್ಗಳು ಬರುತ್ತೆ ಹೊರಗಡೆ. ಎಲ್ಲಿಂದ ಬರ್ತಾ ಇದೆ ಇದು? ಇದಕ್ಕೆ ರೂಟ್ ಕಾಸ್ ಏನು ಸರ್? ನಾವು ಥಿಯೇಟರ್ಗಳಿಗೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಡ್ಬೇಕು. ಥಿಯೇಟರ್ ಅಲ್ಲಿ ನಾವು we should do something, producers ಕಡೆಯಿಂದ, ಫಿಲಂ ಚೇಂಬರ್ ಕಡೆಯಿಂದ ಆಗ್ಬೇಕು. ನಾವು ನಮ್ಗೆ ಆ ಕಾಡ್ ಜನ ಏನ್ ಹಾಡ್ಕೊಟ್ಟಿದ್ದಾರೆ ಹಾಗೆ ಇಟ್ಕೊಂಡಿದೀವಿ. ಅದು ದೊಡ್ಡ ಹಿಟ್, ಅದು ಸಾಂಗು ಮೆಗಾ ಬ್ಲಾಕ್ ಬಸ್ಟರ್ ಹಿಟ್ ಅದು.
ಮತ್ತೆ ಹಾ
ಅದಕ್ಕೆ ಅಡ್ಡಿ ತರಕ್ ಟ್ರೈ ಮಾಡಿದ್ರು. ನಾನು ಆಮೇಲೆ ಏನ್ ಮಾಡಿದೆ, ಚೇಂಬರ್ ಇಂದಾನೆ ಮಿಸ್ಯೂಸ್ ಕೆಲವೆಲ್ಲ ಆಗಿದ್ದ ಗೊತ್ತಾಗಿದ್ರಿಂದ ಡೈರೆಕ್ಟ್ ಆಗಿ ಆ ನಿರ್ಮಾಪಕರನ್ನ ನಾನೇ ಕರೆದು, ವೆಲ್ ಜೆಂಟ್ಲ್ಮೆನ್ ಪಾಪ ಅವರು educated class, is also an engineer basically, ಅವ್ರದೇ ಒಂದು ಕಂಪನಿ ರನ್ ಮಾಡ್ತಾರೆ. ಅವ್ರನ್ನ ಕರೆಸಿ ಕೂತು ನಿಮ್ಮ ಸಿನಿಮಾ ಹೀಗೆ ನಮ್ದು ಹೀಗೆ, ಇದು ಸಮಸ್ಯೆ ಆಗೋದು ಬೇಡ ಅಂತ ಹೇಳ್ದಂಗೆ ಪಾಪ ಅವರು ಒಪ್ಕೊಂಡು ವಿಜಯ್ ಸರ್ನ ಮೀಟ್ ಮಾಡಿಸ್ದೆ.
ಹ್ಮ್
ವಿಜಯ್ ಸರ್ ಅವ್ರಿಗೆ ತುಂಬಾ ಧೈರ್ಯ ಕೊಟ್ರು, ನಿಮ್ಮ ಸಿನಿಮಾ ನನ್ನ ಕಡೆಯಿಂದ ಏನ್ ಸಪೋರ್ಟ್ ಬೇಕು ನಾವು ಮಾಡ್ತೀವಿ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಅದ್ರ ಬೇಸ್ ಮೇಲೆ ಪಾಪ ಅವರು he took off the stay, ಸ್ಟೇನ vacate ಮಾಡಿದ್ರು. ಅದರ್ವೈಸ್ ನಾನು ಹೇಳೋದೇನಂದ್ರೆ, ನಮ್ಮ ಚಮ್ ಚೇಂಬರ್ ಅಂತ ಅಂದಾಗ ನಮ್ದೊಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಅಲ್ವಾ.
ನಿಮ್ಗೆ ಅದ್ರ ಹಿಂದೆ ಏನಾದರೂ ಈ ಚೇಂಬರ್ನ ಪಾತ್ರ ಇತ್ಯಾದಿಗಳು ಏನಾದರೂ ಇತ್ತು ಅಂತ
ಹೊಸಬ್ರು ಬಂದ ಸರ್ ಕೋರ್ಟ್ಗೆ ಹೋಗಿ ಅಂತ ಡೈರೆಕ್ಷನ್ ಕೊಟ್ಟಿದ್ದಾರೆ ಹಂಡ್ರೆಡ್ ಪರ್ಸೆಂಟ್.
ಚೇಂಬರೇ
ಇಲ್ಲ ಸರ್ ನಿಮ್ಗೆ ಇಲ್ಲಿ ನಮ್ಮ ಕಡೆಯಿಂದ ರಿಸಾಲ್ವ್ ಆಗಲ್ಲ ಅಂದ್ರೆ ನೀವು ಕೋರ್ಟ್ಗೆ ಹೋಗಿ. ಹೊಸ ನಿರ್ಮಾಪಕರಿಗೆ ಹಾಗೆ ಹೇಳಿದಾಗ ಆಯ್ತು ಬಿಡಪ್ಪ ಹೋಗೋಣ, ಏ ನಾನೇನು ಯಾವ ಸಿನಿಮಾದೇನು
ಅದರ ಬಗ್ಗೆ ಕೂತ್ಕೊಂಡು ಸಾವಧಾನದಿಂದ ಮಾತಾಡಿ ಬಗೆಹರಿಸ್ಬೋದು.
ಸರ್ ಅವರು ಕೊಡೋ ಸೊಲ್ಯೂಷನ್ ಹೆಂಗೆ ಅಂದ್ರೆ, ಇವಾಗ ನಾನು ಹೇಳೋದು, ಇವಾಗ ಅವ್ರದ್ದು ಎರಡು ಕೋಟಿ ಇರ್ಲಿ, ನಂದು ಇಪ್ಪತ್ತೈದು ಕೋಟಿ ಇರ್ಲಿ, ಬಟ್ ಒಬ್ಬ ನಿರ್ಮಾಪಕ ನಿರ್ಮಾಪಕ, ಅದು ಸಿನಿಮಾ ನಂದು ಸಿನಿಮಾ. ಏ ಅವ್ರು ಇಪ್ಪತ್ತೈದು ಕೋಟಿ ಹಾಕಿದಾರೆ ರೀ, ನೀವು ತೊಂದರೆ ಕೊಟ್ಬಿಟ್ರೆ ಹೆಂಗೆ, ತೆಗೀರಿ ನೀವು, ನಿಮ್ದು ಬೇರೆ ಚೇಂಜ್ ಮಾಡ್ಕೊಳ್ಳಿ, ನೋಡ್ಕೊಂಡು ಮಾಡ್ಬೇಕಲ್ವಾ ನೀವು ಅಂತ ಅವ್ರಿಗಂದಾಗ, ಏ ಇವ್ರ ಹತ್ರ ನಾನು ಯಾಕೆ ಮಾತು ಕೇಳಬೇಕು, ನಾನು ದುಡ್ಡು ಹಾಕಿರೋ ನಿರ್ಮಾಪಕ ಅಂತ ಅವ್ರಿಗೆ ಬರುತ್ತೆ, ಯಾರೋ ದ ಆಪೋನೆಂಟ್ಗೆ. ಇದನ್ನ ಕೂರಿಸಿ ಒಂದು ಅರ್ಥಪೂರ್ಣವಾಗಿ ಅವ್ರಿಗೆ, ಇಲ್ಲ ಇದು ಹಿಂಗಾಗಿದೆ, ನೀವು ಇವರಿಂದ ಬೇರೆ ಏನಾರ ಬೆನಿಫಿಟ್ ತಗೊಳ್ಳಿ, ಹೆಲ್ಪ್ ತಗೊಳ್ಳಿ, ಸಿನಿಮಾ ಹೇಗೆ ರಿಲೀಸ್ ಮಾಡಬೇಕು ನೋಡಿ, ಇಲ್ಲ ಯಾವುದೋ ಒಂದು ಇವೆಂಟ್ಗೆ ದುನಿಯಾ ವಿಜಯ್ ಅವ್ರನ್ನ ಕರ್ಸ್ಕೊಳ್ಳಿ, ಅದನ್ನ ರಿಕ್ವೆಸ್ಟ್ ಮಾಡಿ, ನಾವಿನ್ನು ಚೇಂಬರಿಂದನೂ ನಾವು ಬೇಕಾದ್ರೆ ಫೋನ್ ಮಾಡಿಬಿಟ್ಟು ಹಿಂಗಾಗಿದೆ ಸರ್ ಒಂಚೂರು ಅವ್ರಿಗೆ ಸಹಾಯ ಮಾಡಿ ಅಂತ ಕೇಳ್ತೀವಿ. ಈ ಥರ ಒಂದು ಪಾಸಿಟಿವ್ ವೇನಲ್ಲಿ ಮಾಡೋದಕ್ಕಿಂತ ನೀವು ಕೋರ್ಟ್ಗೆ ಹೋಗಿ ಅಂದರೆ ರಿಲೀಸ್ ವೀಕಲ್ಲಿ ನಾವಿದ್ದಿದ್ದ ಸ್ಟ್ರೆಸ್ಸಲ್ಲಿ ಮತ್ತೆ ಕೋರ್ಟ್ಗೆ ಅಟೆಂಡ್ ಮಾಡಿಕೊಂಡು ಇದೆಲ್ಲ ಆಗೋಯ್ತು. ಇದಾಗೋದಕ್ಕೆ ನಾವ್ಯಾಕೆ ಲಕ್ಷಾಂತರ ರೂಪಾಯಿ ಮೆಂಬರ್ಶಿಪ್ ಕೊಟ್ಬಿಟ್ಟು ಅಲ್ಲಿ ಮ ದುಡ್ಡು ಕಟ್ಟಿ ಮೆಂಬರ್ ಆಗಿ ಇವ್ರುಗಳಿಗೆಲ್ಲ ನಾವು ಹೋಗಿ ಓಟ್ ಹಾಕಿ ಎಲೆಕ್ಷನಲ್ಲಿ, ಸರ್ ನೀವೆಲ್ಲ ಒಂದು ರೆವಲ್ಯೂಷನ್ ತರಬೇಕು, ಇವತ್ತು ಇಂಡಸ್ಟ್ರಿ ಡಿಟೋರಿಯೇಟ್ ಆಗ್ತಾ ಇರೋದನ್ನ ಎತ್ತಿ ಹಿಡಿಯಕ್ಕೆ ಏನ್ ಬೇಕೋ ಆ ಕೆಲಸಗಳನ್ನ ಮಾಡಬೇಕು. ಆ ವಿಚಾರದಲ್ಲಿ I should appreciate Bhama Girish ಅವರು, not Bhama Harish ಅವರು, ಅವ್ರ ತಮ್ಮ ಭಾಮಾ ಗಿರೀಶ್ ಅವರು.
ಹ್ಮ್
He took an initiative. ಪಾಪ ನಾನು ಕಾಲ್ ಮಾಡಿದ ತಕ್ಷಣನೇ he help me to you know meet that producer. ಇಲ್ಲ ಸರ್ ಬನ್ನಿ ನಾನು ಮಾತಾಡಿಸ್ಕೊಡ್ತೀನಿ. ಅಲ್ಲಿ ಮಾತಾಡಿ ನಾವು ಫೋನ್ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಂಡು ಮತ್ತೆ ಸಪ್ರೇಟಾಗಿ ಸಂಜೆ ಮೀಟ್ ಮಾಡಿ ಅವ್ರನ್ನ ಆಮೇಲೆ ನಾನು ರಾತ್ರಿ ಹನ್ನೊಂದುವರೆನಲ್ಲಿ ವಿಜಯ್ ಸರ್ ಮನೆಗೆ ಕರೆಸಿ ಅವ್ರನ್ನ ಕೂರಿಸ್ಕೊಂಡು ಒಂದೊಂದುವರೆವರೆಗೂ ಮಾತಾಡಿ ಅವ್ರಿಗೆ ನಾವಿರ್ತೀವಿ, ಇದೆಲ್ಲ ಕೇಸು ಸ್ಟ್ಯಾಂಡ್ ಆಗಲ್ಲ, ಇದು ಅಟ್ಲೀಸ್ಟ್ ಹೇಳ್ಬೇಕು. ಜಾನಪದ ಕೇಸ್ ಹಾಕಿದ್ರೆ ನನಗೇನು ಒನ್ ಆರ್ ಟೂ ಡೇಸ್ ನಾನು ಕೋರ್ಟ್ಗೆ ಅಲಿಬೇಕು ಅನ್ನೋದು ಬಿಟ್ರೆ, ನಮ್ಮ ಲಾಯರ್ಗೆ ನಾನು ಫೋನ್ ಮಾಡಿದಾಗ ಸರ್ ಅದು ಹಾಕ್ಲಿ ಬಿಡಿ ಸರ್, ಐದು ನಿಮಿಷದಲ್ಲಿ ಹೊಡ್ಕೊಡ್ತೀನಿ ಕೇಸು ಅಂತ. ನಾನು ಹೇಳೋದು ನಮ್ಮ ಚೇಂಬರ್ಗೆ ಲೀಗಲ್ ಅಡ್ವೈಸರ್ ಇದ್ದಾರೆ, ನೋಡಪ್ಪ ನೀ ಕೇಸ್ ಹಾಕ್ತೀಯಾ, ನಮ್ಮ ಲೀಗಲ್ ಅಡ್ವೈಸರ್ನ ಒಂದ್ಸಲ ಒಪಿನಿಯನ್ ತಗೋ, ಹಾ ಆಗತ್ತಾ ಕೇಳು, ಇಲ್ವಾ ಸರ್ ಇದು ಕೇಸ್ ನಿಲ್ಲಲ್ಲ, ದೊಡ್ಡ ಸಿನಿಮಾ, ಅವ್ರು ನಮ್ಮ ಮಾತು ಕೇಳಲ್ಲ, ಏನ್ ಮಾಡ್ಬೇಕು ನಾವು ಒಂದು ಸಜೆಷನ್ ಕೊಡಿ, ಕರ್ಸಿ, ಇಲ್ಲ ಕೊಡಿ ಪ್ರೊಡ್ಯೂಸರ್ ನಂಬರ್ ಕೊಡಿ.
ಕೇಳು, ಆ ಕೇಸನ್ನ ಸ್ಟ್ಯಾಂಡ್ ಹೆಂಗಾಗತ್ತೆ, ಏನ್ ಕತೆ,
ನಮ್ ನಂಬರು ಕೊಡಲ್ಲ ಅಂತ ಅಂದ್ರೆ then on what point you people are you know like industry safeguard.
ಅಲ್ಲ ಅವ್ರ Intention ಏನು?
Sir there is no intention. ನಾನು ಚೇರಲ್ಲಿ ಕೂತಿದ್ದೀನಿ, ನಾನು ಹೇಳೋದು ಮಾಡಿ, because they don't want, they want to escape. ನಾನು ಹೋಗಿ ಮೀಟಿಂಗಲ್ಲಿ ಕೂತಿದ್ದೀನಿ, ನಾನು ಫಸ್ಟೇ ಹೇಳಿದೆ, ನನ್ನ ಚೇಂಬರಿಂದ ಇದು ಎರಡನೇ ಸಲ ಸರ್ ತೊಂದರೆ ಆಗ್ತಿರೋದು, ಮತ್ತೇನಾದ್ರು ತೊಂದರೆ ಆಯಿತು ಅಂತ ಅಂದ್ರೆ ನಾನು ನಾನು ಬೇರೆ ಥರ ಲೀಗಲಿ ನಾನು ಚೇಂಬರ್ನ ಎಳಿಬೇಕಾಗತ್ತೆ.
ಹ್ಮ್
ಚೇಂಬರ್ಗೆ ನಾನು ತುಂಬಾ ಮರ್ಯಾದೆ ಕೊಟ್ಟು ಹೊರಗಡೆ ಇರೋ ಅಣ್ಣವ್ರ ಫೋಟೋ ಮತ್ತೆ ಪುತ್ಥಳಿ ಏನಿದೆ ಅದನ್ನ ನೋಡಿ ಆ ಗೌರವದಲ್ಲಿ ಕೈ ಮುಕ್ಕೊಂಡು ಬರ್ತೀವಿ ಪ್ರತಿ ಸಲ ಒಳಗಡೆ, ನಮ್ಮನ್ನ ಸೇಫ್ ಗಾರ್ಡ್ ನೀವು ಮಾಡಬೇಕು.
ಸ್ಟ್ಯಾಚು. ಹ್ಮ್
ಬಟ್ ಎರಡು ಸಲ ಇದು ಇನ್ಸಿಡೆಂಟ್ ಆಗಿರೋದು ನನಗೆ ತುಂಬಾ ದೊಡ್ಡ ಹೊಡೆತ. ರಿಲೀಸ್ ವೀಕಲ್ಲಿ ಒಬ್ಬ ನಿರ್ಮಾಪಕಂಗೆ ಇರೋಂಥ ಟೆನ್ಷನ್ಸು ಯಾರಿಗೂ ಇರಲ್ಲ. ಕಂಟೆಂಟ್ ಚೆನ್ನಾಗಿ ಹೋಗಿರುತ್ತೆ ಅಪ್ಲೋಡ್ ಆಗಕ್ಕೆ, ಈ ಕಡೆ ನಾವು ಫೈನಾನ್ಸ್ ಕ್ಲಿಯರ್ ಮಾಡ್ತಾ ಇರ್ತೀವಿ, ಥಿಯೇಟರ್ಗಳು ಆರ್ಗನೈಸ್ ಮಾಡ್ತಾ ಇರ್ತೀವಿ, ಇಷ್ಟೆಲ್ಲ ಮಧ್ಯದಲ್ಲಿ ಈ ಥರದ ಸಣ್ಣ ಪುಟ್ಟದ್ದು ನಮಗೆ ಅನುಕೂಲ ಆಗಬೇಕೋ ಹೊರತು ಅನಾನುಕೂಲ ಆದಾಗ ಈ ಇದು ತುಂಬಾ ಬೇಜಾರಾಗೋಯ್ತು ನನಗೆ. ಎಷ್ಟು ನೋವಾಯ್ತು ಅಂತಂದ್ರೆ ನಾವು ಮೆಂಬರ್ ಆಗೋದೇ ನೆಸೆಸಿಟಿ ಇಲ್ಲ ಅನ್ನೋ ಒಂದು ಲೆವೆಲ್ಗೆ ಥಾಟ್ ಬಂತು. ಬಟ್ ಪಾಪ ಬಾಮ ಗಿರೀಶ್ ಅವ್ರು ಸರ್ ಸಮಾಧಾನವಾಗಿರಿ, ಏನೋ ತಪ್ಪಾಗ್ಬಿಟ್ಟಿದೆ, ನಾವಿರ್ತೀವಿ ಜೊತೆನಲ್ಲಿ. ಈಗಲೂ ಕೂಡ ಮೊನ್ನೆ ಪೈರಸಿ ವಿಚಾರವಾಗಿ ಸರ್ you don't believe ಎಷ್ಟು ಪೈರಸಿ ಆಗ್ತಾ ಇದೆ ಅಂದ್ರೆ, ನಾವೊಂದು ಕಂಪನಿನ ನೇಮಕ ಮಾಡಿ ನಿಯರ್ಲಿ ಅರೌಂಡ್ ಒಂದು two thousand to three thousand links ತೆಗ್ಸಿದೀವಿ, host ಸೈಟ್ಗಳನ್ನ block ಮಾಡಿಸಿದೀವಿ.
ಅಲ್ಲ, ಇದನ್ನು ಗೌರ್ಮೆಂಟು ಮಾಡಬೇಕು ಇವರೇ.
ಸರ್ ನಾನು ಹೇಳೋದು ಗೌರ್ಮೆಂಟ್ಗೆ ರೀಚ್ ಮಾಡೋದು ಯಾರು? ಈ krishna sarthak ಒಬ್ಬ ಹೋಗ್ಬಿಟ್ಟು ಭೀಮಾ ಅಂತ ಇಟ್ಕೊಂಡು ಹೋಗಕ್ಕಾಗಲ್ಲ.
ಅದ ಚೇಂ ಚೇಂಬರ್ ಮಾಡಬೇಕು.
ನಮಗ್ ಜೊತೆಗೆ ಬರ್ಲಿ, ನಮಗ್ ಜೊತೆಗೆ ಬರ್ಲಿ ಸಾಕು. ಎಲ್ಲಾ ಸಿನಿಮಾಗಳಿಗೂ ತೊಂದರೆ ಆಗ್ತಿದೆ ಅಲ್ವಾ?
ಚೇಂಬರ್ ಆಫ್ ಕಾಮರ್ಸ್ ತಾನೇ ಅದು, ವ್ಯವಹಾರಕ್ಕೆ ಸಂಬಂಧಪಟ್ಟದ್ದು ತಾನೇ.
ಹಂಡ್ರೆಡ್ ಪರ್ಸೆಂಟ್ ಹೌದು ಹೌದು.
ಹಾಂ, ಮತ್ತು ಅಷ್ಟನ್ನಾದರೂ ಮಾಡಬೇಕಲ್ಲ.
ಆ ವಿಚಾರಕ್ಕೆ ಪಾಪ ಗಿರೀಶ್ ಅವರು ಒಬ್ರನ್ನ ಕನೆಕ್ಟ್ ಮಾಡಿಸಿದ್ರು. ಬಟ್ ಕಡೆಯಲ್ಲಿ ಏನಾಗುತ್ತೆ, ನಾನು ಕಮಿಷನರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇದಕ್ಕೊಂದು ಆಕ್ಚುಲಿ ತುಂಬಾ ದೊಡ್ಡ ಕಾಯ್ದೆ ಇದೆ. ಲೈಕ್ ಇವಾಗ ಫಾರ್ ಎಕ್ಸಾಂಪಲ್ ಆ ಲಿಂಕ್ನ ನಾನು ನಿಮಗೆ ಶೇರ್ ಮಾಡಿ, ನೀವು ಡೌನ್ಲೋಡ್ ಮಾಡಿ, ನೀವು ಇನ್ಯಾರಿಗೋ ಕೊಟ್ಟು, ಅಥವಾ ಈ ತರ ಲಿಂಕ್ ಇದೆ ಅಂತ ಯಾರಿಗಾನ ಹೇಳಿದ್ರು ಇದು ಸಚ್ ಅ ಬಿಗ್ ಕ್ರೈಮ್ ಅಂತ ಅಂದ್ರೆ ಅದ್ they can be taken for custody for three to six months.
ಓ,
ಇದು ಅರಿವು ಜನಕ್ಕಿರಲ್ಲ.
ಕರೆಕ್ಟ್.
ಜನಕ್ಕೇನು ಫೋನಲ್ಲಿ ಸಿಗ್ತೇ, ನಾ ಫೋನಲ್ಲಿ ನೋಡಿದೆ ಸಿನಿಮಾನ ಅಂತ. ಜನಕ್ಕೆ ಬೇಕಿರೋದು ಎಂಟರ್ಟೈನ್ಮೆಂಟ್ ಸರ್. ನಾವು ಪೈರಸಿ ನೋಡ್ತೀಯಾರೆ ಅನ್ನೋದು ತಪ್ಪಾಗುತ್ತೆ. ಪೈರಸಿ ಬರ್ದಲ್ಲೇ ಇರೋದಕ್ಕೆ ನಾವೇನ್ ತಡೆ ಮಾಡಬೇಕು ಅನ್ನೋದನ್ನ ಇಲ್ಲಿ ನಮ್ಮ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸು, ಇವತ್ತು ನಾವೆಲ್ಲ ಸಣ್ಣವರು, ರಾಕ್ಲೈನ್ ಸರ್ ಇದ್ದಾರೆ, ಹೊಂಬಾಳೆ ಫಿಲಮ್ಸು ಎಲ್ಲ ಬಿಗ್ ಪ್ರೊ ರಾಕ್ಲೈನ್ ಜಯಣ್ಣ ಅವರು ಎಲ್ಲ ಎಲ್ಲರೂ ಕೂತು ಇದಕ್ಕೇನೆ ನಾವೇನಾರ ಮಾಡಬೇಕು. ಇದಕ್ಕೆ ಪೂರ್ತಿಯಾಗಿ ಅಂದ್ರೆ ಸಿ ಎಲ್ಲ ಭಾಷೆಗಳಲ್ಲೂ ಈ ಸಮಸ್ಯೆ ಇದ್ದೇ ಇದೆ. ಬಟ್ ನಾವು ನಮ್ಮನ್ನ ಕಾಪಾಡ್ಕೊಳ್ಳೋಣ ಅಲ್ವಾ?
ಬಟ್ ಅಟ್ಲೀಸ್ಟು ಅದರ ಕಾನೂನಿನ ಒಂದು ಗಟ್ಟಿತನ ಎಷ್ಟಿದೆ, ನಾವು ಅದನ್ನು ಯೂಸ್ ಮಾಡಿದ್ರೆ ಅಥವಾ ನಾವು ಅದನ್ನು ಫಾರ್ವರ್ಡ್ ಮಾಡಿದ್ರೆ ನಮ್ಮೇಲೂ ಕಾನೂನಿನ ಕುಣಿಕೆ ಬೀಳ್ ಬೀಳ್ಬಹುದು ಅನ್ನುವಂಥ ಒಂದು ಅಟ್ಲೀಸ್ಟ್ ಅವೇರ್ನೆಸ್ ಆದ್ರು ಕ್ರಿಯೇಟ್ ಮಾಡಬೇಕಲ್ಲ.
ಹೌದು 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 ಸರ್. ಈಗ ನಾನೇನ್ ಮಾಡಿದ್ದೀನಿ ಇವತ್ತು ನಿಮ್ಮಲ್ಲಿ ಹೇಳ್ತೀನಿ. ಆಕ್ಚುಲಿ ಇದು ಒಂದು ಪ್ರೆಸ್ಸಲ್ಲೇ ಹೇಳ್ಬೇಕಂತ ಪ್ಲಾನ್ ಮಾಡಿದೆ ಕಮಿಂಗ್ ಡೇಸ್ ಅಲ್ಲಿ. ಈಗ ಎಲ್ಲೆಲ್ಲಿ I ಪಿಗಳು ಲಿಂಕ್ ಶೇರ್ ಆಗತ್ತಲ್ಲ, ಈ I P track ಆಗ್ತಾ ಇದೆ, ಎಲ್ಲೆಲ್ಲಿ ಹೋಗ್ತಾ ಇದೆ ಅದು, ಅಂಡ್ ಯಾರು ಡೌನ್ಲೋಡ್ ಮಾಡಿದ್ರು ಅದು ಇದಾಗ್ತಾ ಇದೆ.
ಹ್ಞೂ ಹ್ಞೂ
ಸೊ ಎಲ್ಲರನ್ನೂ ಎಂಕ್ವೈರಿ ಆಗುತ್ತೆ. ಸೊ ಅರೆಸ್ಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ನಾನು ಯಾವ್ದಾದ್ರು ಒಂದು ಸಿಗ್ಲಿ, ಒಂದು ಆ ಥರದವ್ರು ಸಿಕ್ಕಿದಾಗ ಇದು ಲೈವ್ ಎಕ್ಸಾಂಪಲ್ ವಿತ್ ಒಂದು ನಾವು ಇವ್ರೇನ್ ಲೈವ್ ಮಾಡಿ ನಮ್ಮ ಸಿನಿಮಾನ ಹಾಕ್ತಾರೆ, ಅದೇ ರೀತಿ ಲೈವ್ ಮಾಡಿ ಸ್ಟೇಷನ್ಗೆ ಹೋಗೋದನ್ನ ಮಾಡ್ಬೇಕು ಅಂತ ಇದ್ದೀನಿ.
Very good.
Hundred percent ಮಾಡ್ತೀನಿ ಅದು. ಯಾಕಂದ್ರೆ ನಮ್ಮ ಸಿನಿಮಾ ಬಿಡಿ, ನಾನು ಇವತ್ತು ಎರಡು ವಾರ ಕಂಪ್ಲೀಟ್ ಮಾಡಿದೆ, ನಾವು ಲಾಭಕ್ಕೆ ಬಂದ್ವಿ, ಇಂಡಸ್ಟ್ರಿಗೆ ಒಂದು ಮರು ಜೀವ ಕೊಟ್ಟಂತ ಸಿನಿಮಾ ಅಂತಾರೆ, ಎಲ್ಲ ಆಗೋಯ್ತು. ಬಟ್ ಇದು ಬಿಡಕ್ಕಾಗಲ್ವಲ್ಲ. ಈಗ ನಮ್ಮ ಮುಂದೆ ಬರೋ ಸಿನಿಮಾಗಳಿಗೆ ಸಹಾಯ ಆಗ್ಲೇಬೇಕು.
ಮತ್ತು ಗೌರ್ಮೆಂಟಿಗೆ ಇದು ಕೋಟ್ಯಾಂತರ ರೂಪಾಯಿ loss.
Hundred percent sir. Sir ನಿರ್ಮಾಪಕರ ಕತೆ ಹೇಳಿ ಸರ್.
ಮತ್ತೆ
ನನಗೆ ಇದಾಗಿದ್ರಿಂದ ನನ್ಗೊಂದು ಏಳೆಂಟು ಕೋಟಿ ರೂಪಾಯಿ ಮೈನಸ್ ಅಲ್ವಾ ಇವಾಗ, because of ಈ ಸಂಡೆ ನೋಡ್ಬಿಟ್ಟಿರ್ತಾರೆ ಎಲ್ಲ ಪೈರಸಿನಲ್ಲಿ, ಎಚ್ ಡಿ ಪ್ರಿಂಟ್ಗಳು ಬರುತ್ತೆ ಹೊರಗಡೆ.
ಹಾಂ, ಮತ್ತೆ
ಎಲ್ಲಿಂದ ಬರ್ತಾ ಇದೆ ಇದು? ಇದಕ್ಕೆ ರೂಟ್ ಕಾಸ್ ಏನು ಸರ್? ನಾವು ಥಿಯೇಟರ್ಗಳಿಗೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಡಬೇಕು. ಥಿಯೇಟರ್ ಅಲ್ಲಿ ನಾವು we should do something, producers ಕಡೆಯಿಂದ, ಫಿಲಮ್ ಚೇಂಬರ್ ಕಡೆಯಿಂದ ಆಗ್ಬೇಕು.
ಪೀಪಲ್ ಫೇಸಿಂಗ್ ಕ್ಯಾಮ್ರಾ ಹಾಕಬೇಕು.
ಕರೆಕ್ಟ್.
ಸೊ ನಿಮಗೆ ಮೊಬೈಲ್ ತೆಗೆದ್ರ ಕಾಣೋ ಥರ ಆಗಬೇಕು, ಇಲ್ಲ ಏನೇ ಒಂದು ಎಕ್ವಿಪ್ಮೆಂಟ್ ಮಾಡ್ತಾರ ಕಾಣೋ ಥರ ಆಗಬೇಕು. ಎವ್ರಿ ಥಿಯೇಟರ್, ಇದಕ್ಕೆ ಥಿಯೇಟರ್ಗಳಿಗೆ ಫೈನಾನ್ಷಿಯಲ್ ಸಪೋರ್ಟ್ ಬೇಕಾ? ಇದಕ್ಕೆ ನಾವು ನಿರ್ಮಾಪಕರ ಸಂಘ ಮತ್ತೆ ನಮ್ಮ ಇದು ಫಿಲಮ್ ಚೇಂಬರಿಂದ we have to support them. ಯಾಕಂದ್ರೆ ಥಿಯೇಟರ್ಗಳು ತುಂಬ ಸಂಕಷ್ಟದಲ್ಲಿದೆ. ಅವ್ರಿಗೇನು ಬಿಡು ಥಿಯೇಟರ್ ಇದೆ ಅಂತೀವಿ, ಅವ್ರು ಕಟ್ಟೋ tax, U F O cube charges, ಅದ್ರ ಬಾಡಿಗೆ, ಥಿಯೇಟ್ರಿಗೆ ಕಟ್ಟೋ ಬಾಡಿಗೆ, ಕೆಲಸದವರು ಸಂಬಳ, ಎಂಟೆಂಟು ತಿಂಗಳು ಬಾಗ್ಲಾಕೊಂಡು ಕೂತ್ಕೋಬೇಕು. We run theatre, my partner is a very big distributor Jagadish ಗೌಡ್ರು. ಸೊ ನಾನು ನೋಡ್ತಿದ್ದೀನಿ ಎಷ್ಟು ಕಷ್ಟ ಇದೆ ಇದು ಅಂತ. ಸೊ ನಾವು ಎಲ್ಲನೂ ಅವ್ರ ಮೇಲೆ ಹೇರಿಕೆನೂ ಮಾಡೋಕ್ಕಾಗಲ್ಲ. ಇದಕ್ಕೆ ನಮ್ಮ ಎರಡು ಸಂಘಗಳು ನಿಂತು ಏನಾರ ಮಾಡಿದ್ರೆ ನಿಜವಾಗ್ಲೂ ಉಳ್ಕೊಳ್ತೀವಿ. ಆಮೇಲೆ ಚೆಕಿಂಗಿಗೆ ಜನನ ಹಾಕೋದಿರ್ಬೋದು, ರ್ಯಾಂಡಮ್ ಆಗಿ ಚೆಕ್ ಮಾಡಬೇಕು. ಇವಾಗ ಇದೆಲ್ಲ ನನ್ನ ಪರ್ಸ್ನಲ್ ಒಪಿನಿಯನ್ ಅಲ್ಲಿ ನಾನು ಇವಾಗ ಭೀಮಾ ರಿಲೀಸ್ ಆದಾಗಿಂದ ಏನ್ ಥಿಯೇಟರ್ ವಿಸಿಟ್ಗಳು ಹೋಗ್ತೀವಿ ಸರ್, ಇದಾಗದೆ ಟೋಟಲ್ ಸ್ವಲ್ಪ ಒಂದು ಬಿ ಸಿ ಸೆಂಟರ್ ಅಲ್ಲಿ ಹಳ್ಳಿಗಳ ಕಡೆ ನೈಟ್ ಶೋಸ್ ನೈಟ್ ಶೋಸ್ ಜನ ಕಮ್ಮಿ ಇರ್ತಾರೆ ಅನ್ನೋ ಕಾರಣಕ್ಕೆ ಈಸಿಯಾಗಿ ರೆಕಾರ್ಡ್ ಮಾಡ್ತಾರೆ. ನನಗೆ ಒಬ್ರು ದೊಡ್ಡ ವ್ಯಕ್ತಿ, ನಾನು ಆಕ್ಚುಲ್ ಆಗಿ ಅವ್ರ ಹೆಸರು ಮರ್ತೋಯ್ತು ನನಗೆ, ಬ ಚೇಂಬರ್ ಅವರೇ ಕನೆಕ್ಟ್ ಮಾಡಿಸಿದ್ದು. ಅವ್ರು ಹೇಳಿದ್ ಕೇಳಿ ಭಯಾನೇ ಆಗೋಗ್ಬಿಡ್ತು.
ಹ್ಞೂ
ಒಂದು ಎಂಟತ್ತು ಜನ ಗ್ಯಾಂಗ್ ಬರ್ತಾರೆ ನೈಟ್ ಶೋಸು, ಎಲ್ಲ ಅಕ್ಕಪಕ್ಕ ಟಿಕೆಟ್ಸ್ ತೊಗೊಂಡು ಕವರ್ ಮಾಡ್ತಾರೆ.
ಹ್ಞೂ ಹ್ಞೂ
ಮುಂದೆ ನಾಲ್ಕು ಸೀಟು, ಹಿಂದ್ ಜೊತೆಲಿ ನಾಲ್ಕು ಸೀಟು, ಹಿಂದೆ ನಾಲ್ಕು ಸೀಟು, ಶೋಲ್ಡರ್ಗೆ ಮೌಂಟ್ ಮಾಡ್ಕೋತಾರೆ, ಮಧ್ಯ ಸೀಟ್ ಖಾಲಿ ಬಿಡ್ತಾರೆ, ಇಲ್ಲ ಒಂದು ಚಿಕ್ಕ ಮಗುನ್ ಕೂರಿಸ್ತಾರೆ, ರೆಕಾರ್ಡ್ ಆಗ್ತಾ ಇರತ್ತೆ ಸಿನಿಮಾ,
ನೋಡಿ,
ಇನ್ಕ್ಲೂಡಿಂಗ್ ಸೌಂಡ್ ಅಷ್ಟು ಚೆನ್ನಾಗಿ ಕೇಳುತ್ತೆ. ಸಾಕಲ್ಲ ಮೊಬೈಲ್ ನೋಡೋದಿಕ್ಕೆ. ನಾನು ಮೊದಲನೇ ಮೂರು ದಿನದಲ್ಲಿ ನೋಡಿದೆ ಈ ಸಿನಿಮಾನ ಅನ್ನೋದಾಗತ್ತಲ್ಲ.
ಕರೆಕ್ಟ್.
ಈ ಹೊಡೆತನ ನಾವು ಕೋಟಿ ಕೋಟಿ ಸಾಲ ತಂದಿರೋದಿರತ್ತೆ, ಮನೆ ದುಡ್ಡಿರುತ್ತೆ, ಏನೋ ಮಾರಿರ್ತೀವಿ, ಈ ತರ ಇದ್ರಲ್ಲಿ ತಗೊಂಬಂದು ಸಿನಿಮಾ ಮಾಡಿರ್ತೀವಿ ನಮ್ ಜನ ನೋಡ್ಲಿ ಅನ್ನೋ ಕಾರಣಕ್ಕೆ. ಇದು ಈಸಿಯಾಗಿ ಅವೈಲಬಲ್ ಆಗಿ ಯಾರ್ದು ಬೆ ಯಾರ್ದೋ ಬೆನಿಫಿಟ್ಗೋಸ್ಕರ ಆಗ್ತಾ ಇರೋದು ದೊಡ್ಡ ಹೊಡೆತ. ಇದಕ್ಕೆ ನನಗೆ ಇದೆಲ್ಲ ವಿಚಾರಕ್ಕೂ ಸಾಕಷ್ಟು ಬೇಸರ ಇದೆ ಫಿಲಮ್ ಚೇಂಬರ್ ಮೇಲೆ. ಗೊತ್ತಿಲ್ಲ ಯಾವಾಗ ಸರಿಯೋ, ಎಲ್ಲ ಇರೋರು ದೊಡ್ಡ ದೊಡ್ಡವರೇನೆ ಎಲ್ಲ. ಇವಾಗ ನಮ್ಮ ಇವಾಗಿರೋ president N M Suresh sir ಅವರು ದೊಡ್ಡ ಇಟ್ಕೊಟ್ಟಂತ, ಎಕ್ಸ್ಕ್ಯೂಸ್ ಮೀ ಅಂತ ದೊಡ್ಡ ಇಟ್ಕೊಟ್ರು. ಶಿವಣ್ಣನ್ ಕರ್ಕೊಂಡೋಗಿ ಸೆವೆನ್ ವಂಡರ್ಸ್ ಅಲ್ಲಿ ಶೂಟ್ ಮಾಡಿದಂಥ ನಿರ್ಮಾಪಕರು, ಆಮೇಲೆ ಎಜುಕೇಟೆಡ್ ಕ್ಲಾಸ್ ಪರ್ಸನ್, ಗೊತ್ತಿದೆ ಅವ್ರ ವಿಷಯಗಳು. ಬಟ್ ಹ್ಯಾಂಡಲ್ ಮಾಡೋ ರೀತಿ ಸ್ವಲ್ಪ ಚೇಂಜ್ ಆಗಬೇಕು ಅನ್ನೋದು ನಾನು ಅವತ್ತು ಪರ್ಸ್ನಲಿ ಕೂಡ ಹೇಳಿದೆ ಅವ್ರಿಗೆ, ಇಲ್ಲ ಸರ್ ನಮ್ಗೆ ಸ್ವಲ್ಪ ಒಂದು ನಿಮ್ಮ ಸಪೋರ್ಟ್ ಅಷ್ಟಕ್ಕಷ್ಟೇ ಅಷ್ಟಕ್ಕಷ್ಟೇ ರೆಸ್ಪಾನ್ಸು.
ರೆಸ್ಪಾನ್ಸ್ ಆಗಿತ್ತು.
ಬಟ್ ಅವ್ರಿಗೇನಂದ್ರೆ ಸಪೋರ್ಟ್ ಅಂದ್ರೆ ಇಂಡಸ್ಟ್ರಿಗೆ ಈ ಸಿನಿಮಾ ತುಂಬಾ ದೊಡ್ಡದಾಗತ್ತೆ ಅನ್ನೋದು ಅವ್ರಿಗೂ ಗೊತ್ತಿತ್ತು, ಸಪೋರ್ಟ್ ಮಾಡ್ತಿದ್ದಾರೆ ಇಂಡಸ್ಟ್ರಿ ಅವ್ರ ಟೋಟಲ್ ಸಪೋರ್ಟ್ ಇದೆ, ಫಿಲಮ್ ಚೇಂಬರ್ ಅವ್ರ ಸಪೋರ್ಟ್ ಇದೆ. ಬಟ್ ಯಾವ ರೀತಿನಲ್ಲಿ ಬೇಕೋ ಆ ರೀತಿನಲ್ಲಿ ಇಲ್ಲ. ಈ ಸಿನಿಮಾಗೆ ಅಂತ ಯಾವುದೇ ಸಿನಿಮಾಗೂ ಇಲ್ಲ, ಒಂದ್ ಒಂದ್ ಚೇಂಬರ್ ಒಂದ್ ಬಾಡಿ ಇದೆ ಅನ್ನೋದಾಗಿದೆ. ಅದಾಗಬಾರ್ದು. Everything should be controlled through chamber ಅನ್ನೋ ಬರಬೇಕು. ಎವ್ರಿ ಒನ್ ಅಲ್ಲ, everything. We can't control any one. ಇವಾಗ ನಾವು ಯಾವುದೋ ದೊಡ್ಡ ಹೀರೋನು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಒಬ್ಬ ಸಣ್ಣ ಪ್ರೊಡ್ಯೂಸರ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಬಟ್ ಪ್ರೀತಿ ವಿಶ್ವಾಸದಲ್ಲಿ ಕೆಲಸ ಆಗುತ್ತೆ. ನಾವು ಜೊತೆಲಿ ಇಟ್ಕೊಂಡು ಮಾಡಬೇಕು. ನಾನು ಹೇಳಿದ್ ಕೇಳು ಅನ್ನೋಕ್ಕಿಂತ ನನ್ನ ಜೊತೆಗಿರು ಅನ್ನೋದು ನಾವು ಕೇಳಬೇಕು.
ನಿಮ್ಮ ಪಾರ್ಟ್ನರ್ಶಿಪ್ ಹೇಗೆ ಅದು ಯಾವತ್ತಿನಿಂದ?
ಸರ್ ನಾವು ಆ್ಯಕ್ಚುಲಿ ಬೈರಾಗಿ ಟೈಮಿಂದ we are very good friends, almost same equal age and equal mind set.
ಹ್ಞೂ
ಅವ್ರದ್ದು ಒಂದು ಎಂಟತ್ತು ವರ್ಷದ ಕಷ್ಟದ ಜರ್ನಿ ಇದೆ. ಆ್ಯಕ್ಚುಲಿ ನಾವು ದ್ಯಾವ್ರೆ ಮಾಡಿದಾಗ ನಮ್ಮ ಜಗದೀಶ್ ಅವರು ನಮ್ಮ ಯೋಗರಾಜ್ ಭಟ್ ಅವ್ರ ಆಫೀಸಿಗೆ ಬಂದಿದ್ರು. ಅಲ್ಲಿ ಆ್ಯಕ್ಚುಲಿ ಎಂತ ಇದು ಅಂದರೆ ಅದು ಇವತ್ತಿಗೂ ನನ್ನ ಮೊಬೈಲಲ್ಲಿ ಅವ್ರದ್ದು ಒಂದು ನಂಬರು ಜಗದೀಶ್ ಬಸ್ ಪಬ್ಲಿಸಿಟಿ ಅಂತ ಸೇವ್ ಮಾಡಿದ್ದೀನಿ. ಅವರು ಬಸ್ದು ಬ್ರ್ಯಾಂಡಿಂಗ್ ಮಾಡೋರು, ಅದು ನನಗೆ ಕೊಡಿ ಈ ಸಿನಿಮಾಗೆ ಅಂತ ಕೇಳ್ಕೊಂಡು ದೇವ್ರ ಟೈಮಲ್ಲಿ ಬಂದಿದ್ರು. ಆಮೇಲೆ ನಾನು ದಯವಿಟ್ಟು ಗಮನಿಸಿನಲ್ಲಿ ಇನ್ನೊಬ್ರು ಥ್ರೂ ಅವ್ರಿಗೆ ಕೊಟ್ಟಿದ್ದೆ, ಮಾಡಿದ್ರು ಆ ಕೆಲಸನ. ಅದಾದ್ಮೇಲೆ his growth today he is very big ಇಂಡಸ್ಟ್ರಿನಲ್ಲಿ highly reputed distributor and as an exhibi is a very big exhibitor.
Correct.
ಇಪ್ಪತ್ತರಿಂದ ಇಪ್ಪತ್ತೆಂಟು ಥಿಯೇಟರ್ ನಡೆಸ್ತಾರೆ. ಸೊ ಅವರು ನಾವು ಜೊತೆಲಿ ಸೇರಿದ್ದು ಬೈರಾಗಿ ರಿಲೀಸ್ ಟೈಮಿಂದ ನನ್ನ ಡಿಸ್ಟ್ರಿಬ್ಯೂಷನ್ ತಗೊಂಡು ಕಾಪಾಡಿದಂಥ ವ್ಯಕ್ತಿ ಅಂತ ಹೇಳ್ಬೋದು.
ಕರೆಕ್ಟ್.
ಈಗ ಭೀಮಾನು ಅಷ್ಟೇ, ಇವಾಗ ಜನರಲಿ ಏನಾಗುತ್ತೆ, ಸಿನಿಮಾ ರಿಲೀಸ್ ಆದಾಗ ನಾನ್ನೂರು ಥಿಯೇಟ್ರಲ್ಲಿ ರಿಲೀಸ್ ಮಾಡ್ತೀವಿ, ಎರಡನೇ ವಾರಕ್ಕೆ ಫಿಫ್ಟಿ ಪರ್ಸೆಂಟ್ ಮೈನಸ್ ಆಗುತ್ತೆ ನಾನಾ ನಾನಾ ರೀತಿನಲ್ಲಿ. ಒಂದು ಕಲೆಕ್ಷನ್ ಇಲ್ಲ ಅನ್ಬೋದು, ಇಲ್ಲ ಬೇರೆ ಸಿನಿಮಾಗಳು ಒತ್ತಡ ಇರ್ಬೋದು, ಇಲ್ಲ ಒಬ್ಬ ಡಿಸ್ಟ್ರಿಬ್ಯೂಟರ್ಗೆ ಕೆಪಾಸಿಟಿ ಇಲ್ಲ ನಿಲ್ಸ್ಕೊಳ್ಳೋಕೆ, ಇದೆಲ್ಲ ರೀತಿನಲ್ಲೂ. ಬಟ್ ನಾನು ನಾನ್ನೂರು ಥಿಯೇಟ್ರ್ ಜಾಸ್ತಿ ಆಗಿದೆ ಹೊರತು ಕಮ್ಮಿ ಆಗಿಲ್ಲ. ಒಂದು ಸಿನಿಮಾ ತುಂಬಾ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿದೆ, ಕಲೆಕ್ಷನ್ ಇದೆ. ಎರಡನೇದು ಬಂದು ಒಬ್ಬ ಡಿಸ್ಟ್ರಿಬ್ಯೂಟರ್ಗೆ ಅಷ್ಟು ಹೋಲ್ಡ್ ಇರಬೇಕು. ಅಂದ್ರೆ ಎಲ್ಲರ ಜೊತೆ ಪ್ರೀತಿ ಆ ವ್ಯಕ್ತಿದು, ಜಗದೀಶ್ ಅವ್ರದ್ದು. ಎಲ್ಲ ಥಿಯೇಟರ್ ಓನರ್ಸು ಜಗದೀಶ್ ನಿಂದ ಅಪ್ಪ ಮಾಡು, ನಾವಿದ್ದೀವಿ. So the love that he has got from all the theatres ಇದೆಯಲ್ಲ, ಅದು ಎಕ್ಸೆಪ್ಷನಲ್ ಅದು. ಆ್ಯಂಡ್ ಎವ್ರಿ ಒನ್, ಎಲ್ಲ ನೀರು ಎಲ್ಲ ವಿತರಕರು ಕ್ಲೋಸು, ನಿರ್ಮಾಪಕರುಗಳು ಕ್ಲೋಸು. ಫೋನ್ ಮಾಡಿ ಒನ್ ಫೋನ್, ಅಣ್ಣ ಇದು ಹಿಂಗೆ ಮಾಡೋಣ, ಆಯ್ತು ಮಾಡಪ್ಪ. ಈ ಪ್ರೀತಿ ಗಳಿಸಿರುವಂಥ ವ್ಯಕ್ತಿ. ಹಾಗಾಗಿ ನಾವು ಜೊತೆಲಿದ್ದೀವಿ, ದೇವ್ರ ದಯೆ ಚೆನ್ನಾಗಾಯ್ತು.
ಭೀಮಾ ಆರಂಭ ಹೇಗಾಯ್ತು?
ಸರ್ ನಾನು ಬೈರಾಗಿ ಮಾಡ್ತಾ ಇದ್ದೆ. ಆಗ ಬೈರಾಗಿ ನಡೀತಿರೋ ಟೈಮಲ್ಲಿ ನಮ್ಮ ಜಗದೀಶ್ ಅವರು ಸಲಗ ಡಿಸ್ಟ್ರಿಬ್ಯೂಟ್ ಮಾಡಿದ್ದು. ಬಟ್ ನಮ್ದು ಡಿಸ್ಟ್ರಿಬ್ಯೂಷನ್ ಆಲ್ರೆಡಿ ಮಾತುಕತೆ ಅವ್ರ ಹತ್ರ ಆಗದಾಗಿಂದ ಸರ್ ಹಿಂಗೆ ಸಲಗ ಮಾಡೋಣ ಅಂತ ಅಂದ್ರು. ಆ ಜೊತೆಲಿದ್ವಿ ಅವಾಗ. ಸೊ ಸಲಗ ಮಾಡಿದ ನಂತರ ಅದಾಗಿದ್ದ ದೊಡ್ಡ ಹಿಟ್ ಏನಿದೆ, ಆಗ ನಾವು ತುಂಬಾ ಖುಷಿ ಪಟ್ಟಿದ್ವಿ. ಟಿನಿಂಗ ಮಿನಿಂಗ ಟಿಶ್ಯ ಸಾಂಗು ಎಕ್ಸೈಟ್ ಆಗ್ಬಿಟ್ಟಿತ್ತು.
అందರ మంచో కోంబో తినింగ మిణింగ టిష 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 ఓ ఓ ఓ టిష.
ಸೊ ನಾವು ತುಂಬಾ ಡಿಸ್ಕಸ್ ಮಾಡ್ತಾ ಇದ್ವಿ ಅದ್ರ ಬಗ್ಗೆ ಎಲ್ಲ. ಆಗೇನಾಯ್ತು, ವಿಜಯ್ ಸರ್ ನೆಕ್ಸ್ಟ್ ಪ್ರಾಜೆಕ್ಟ್ ಅಂತ ಹಿಂಗೆ ಮಾತಾಡಿದಾಗ ಜಗದೀಶ್ ಅವ್ರಿಗೆ ಕೇಳಿದ್ರಂತೆ, ಲೈಕ್ ಏನಾರ ಇದ್ರೆ ಮಾತಾಡೋಣ ಅಂತ. ಇಮಿಡಿಯೇಟ್ಲಿ ಅವರು ನನಗೆ ರೆಫರ್, ಆಕ್ಚುಲಿ ನನಗೆ ವಿಜಯ್ ಸರ್ನ ಅಪ್ಪು ಸರ್ ಎಕ್ಸ್ಪೈರ್ ಆಗಿದ್ದ ಟೈಮಲ್ಲಿ ಧನಂಜಯ ಅವ್ರ ಪರಿಚಯ, ನಮ್ಮ ಧನು ಅವ್ರ ಪರಿಚಯ ಮಾಡಿಸ್ಕೊಟ್ಟಿದ್ದು. ಸರ್ ನಮ್ಮ ಬೈರಾಗಿ ನಿರ್ಮಾಪಕರು, ನಾನು ವಿಶ್ ಮಾಡಿದ್ದೆ ಸರ್ ಸಲಗ ಎಕ್ಸ್ಟ್ರೀಮ್ ಹಿಟ್ಟು, ಜಗದೀಶು ನಾವು ಪಾರ್ಟ್ನರ್ಸೇ ನಿಮ್ಮ ಡಿಸ್ಟ್ರಿ ಅವ್ರಿಗವ್ರಿಗೂ ಅವಾಗ ಇನ್ನೂ ಅಷ್ಟಕ್ಕಷ್ಟೇ ಪರಿಚಯ ಆಯಿತು ಜಗದೀಶ್ ಅವ್ರಿಗೆ ವಿಜಯ್ ಸರ್ಗೆ. ಬಟ್ ಆಮೇಲಿಂದ ಇಂಟರಾಕ್ಷನ್ ಅಲ್ಲಿ ಕೇಳಿದಾಗ ಈ ಥರ ನನ್ನ ಹೆಸರು ಬಂದಾಗ ವಿಜಯ್ ಸರ್ ಕಾಲ್ ಮಾಡಿ ಮನೆಗೆ ಕರೆದಿದ್ರು. ಮನೆಗೆ ಹೋಗಿ ಮಾತಾಡಿದಾಗ ಸರ್ ಖಂಡಿತ ಇಂಟ್ರೆಸ್ಟ್ ಇದೆ ನಿಮ್ಮ ಜೊತೆ ಸಿನಿಮಾ ಮಾಡೋಕ್ಕೆ, ನಿಮ್ಮದೇ ಡೈರೆಕ್ಷನ್, ನೀವೇ ಹೀರೋ, ಇದು ಮಾಡಿದ್ರೆ ಮಾಡೋಣ ಸರ್, ಬಟ್ ನಂಗೆ ಬೈರಾಗಿ ಆಗಬೇಕು ಅಂದೆ. ಆಯ್ತು ಮಾತಾಡೋಣ ಅಂತ I think November two thousand twenty ಒನ್ನಲ್ಲಿ ಫೈನಲೈಸ್ ಮಾಡಿದ್ವಿ ಮಾಡಬೇಕು ಅಂತ. ಅಪ್ಪು ಸರ್ ಎಕ್ಸ್ಪೈರ್ ಆಗಿದ್ದು ಒನ್ ಟೂ ಮಂತ್ಸ್ ಟೈಮಲ್ಲಿ. ಆಗ ನಾನೇನು ಹೇಳಿದೆ, ಸರ್ ಬೈರಾಗಿ ರಿಲೀಸ್ ಆದ್ಮೇಲೆ ಸ್ಟಾರ್ಟ್ ಮಾಡೋಣ. ಇಲ್ಲಪ್ಪ ನಾನು ಇರ್ತೀನಿ, ನಾನು ಸಪೋರ್ಟ್ ಮಾಡ್ತೀನಿ, ನಾನು ನಿನ್ಗೆ ಏನೂ ಕಷ್ಟ ಆಗದಲ್ಲೇ ಇರೋ ಥರ ನಾ ಶೂಟಿಂಗ್ ಸಣ್ಣ ಪುಟ್ಟ ಪೋರ್ಷನ್ಸ್ ಏನಿದೆ ಮಾಡ್ಕೊಂಬರ್ತೀನಿ, ನೀನು ಆರಾಮಾಗಿ ಬೈರಾಗಿ ಕೆಲಸ ನೋಡ್ಕೋ ಅಂತ ಧೈರ್ಯ ಕೊಟ್ಟಿದ್ರು ವಿಜಯ್ ಸರ್. ಅದಕ್ಕೆ ಬೈರಾಗಿ ಶೂಟಿಂಗ್ ಜಾನಲ್ಲಿ ಮುಗೀತು. ಏಪ್ರಿಲಿಂದ ಈ ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ ಭೀಮಾದು. ಮುಹೂರ್ತ ಮಾಡಿಬಿಟ್ಟು ಇನ್ಸ್ಟೆಂಟಾಗಿ ಹಂಗೆ ಮುಹೂರ್ತ ದಿನದಿಂದನೇ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ಜುಲೈಯಲ್ಲಿ ಬೈರಾಗಿ ಸ್ಟಾರ್ಟ್ ಮಾಡಿದ್ವಿ, I mean release ಆಯಿತು ಸಿನಿಮಾ. ಸೊ ಆ ರೀತಿ ಜರ್ನಿ.
ಹ್ಞೂ ನೀವು ಕಂಡ ವಿಜಿ ಏನು?
ಯಾ ಸರ್, ನನಗೆ ಎರಡು ಥರ ಇದೆ ಸರ್. ಒಂದು ನನ್ನ ಸ್ಕೂಲ್ ಡೇಸು ಕಾಲೇಜ್ ಡೇಸಲ್ಲಿ ಏನು Duniya two thousand six I think ನಾನು ಟೆಂತ್ ಸ್ಟ್ಯಾಂಡರ್ಡೋ ನೈನ್ತ್ ಸ್ಟ್ಯಾಂಡರ್ಡೋ ಇದ್ದೆ. ಆ ಟೈಮಲ್ಲಿ ದುನಿಯಾ ಸಿನಿಮಾ ನೋಡಿ ಏನು body, what an action hero, ಆಮೇಲೆ ಅವ್ರದ್ದು ತುಂಬ ಇನ್ನೋಸೆಂಟ್ ಕೈಂಡ್ ಆಫ್ ಆ್ಯಕ್ಟಿಂಗು, ಒಬ್ಬ ಆ್ಯಕ್ಟರ್ಗೆ ಫ್ಯಾನ್ ಆಗಿ Duniya Vijay is a fantastic actor ಅನ್ನೋದು ಒಂದು ಫೀಲ್ ಇತ್ತು. ಆಮೇಲೆ ನಾನು ಈ ಬಿಸ್ನೆಸ್ಸಿಗೆ ಬಂದಾಗ ಸಲಗ ನೋಡಿದಾಗ what A director, extraordinary ಅಂತ ಅನ್ಸಿತ್ತು. So as a hero, as a director ತುಂಬ ಇಷ್ಟ ಆಗಿದ್ರು. ಬಟ್ ಈ ಎರಡೂವರೆ ವರ್ಷ ಭೀಮಾ ಜರ್ನಿನಲ್ಲಿ ಪರ್ಸ್ನಲಿ ನಾನೇನು ವಿಜಯ್ ಸರ್ನ ನೋಡಿದೆ, ಇದೆರಡೂ ಏನಲ್ಲ. As a person I love him the most. A person is fantastic. ಅಂದರೆ ಏನು ನಾವು, ನಾನೊಂದು ಪ್ರೆಸ್ಸಲ್ಲಿ ಅವ್ರ ಪಕ್ಕದಲ್ಲಿ ನಿಲ್ಸ್ಕೊಂಡೆ ಹೇಳಿದ್ದೆ, ನಾವು ರಫು ಟಫು ಲೋಕಲ್ ಅಂತೀವಿ, ತುಂಬ ರಗಡಂತೆ ಜೋರಂತೆ, ಜಗಳ ಮಾಡ್ಬಿಡ್ತಾರಂತೆ, ಇದೆಲ್ಲ ಮಾತಾಡ್ತೀವಿ. ಬಟ್ ಅದು ಯಾವುದು ಅವರಲ್ಲ. ಅವ್ರೇನಂದ್ರೆ ತುಂಬಾ ಒಳ್ಳೆ ವ್ಯಕ್ತಿತ್ವ ಇರೋಂಥ ನಮ್ಮ ಸದ್ಗುರು ವೆಂಕಟಾಚಲ ಅವಧೂತರದ್ದು ದೊಡ್ಡ ಫಾಲೋವರ್ ಅವರು. ಏನಿದ್ರು ಅವ್ರ ಹೆಸರಲ್ಲೇ ಶುರು ಮಾಡೋದು. ನಮ್ಮ ಸಿನಿಮಾದಲ್ಲೂ ನೀವು ನೋಡಿರ್ಬೋದು, ಅವ್ರದ್ದೇ ಒಂದು ಕಂಟೆಂಟ್ ಬಿಟ್ರು ಅವ್ರ ಫಾಲೋವರು.
ಹೌದೌದು.
ಸೊ ಅವ್ರ ಬಿಹೇವಿಯರು, ಅವ್ರು ಪ್ರೀಚ್ ಮಾಡೋ ರೀತಿ ಅಥವಾ ಅವ್ರು ಥಿಂಕ್ ಮಾಡೋ ರೀತಿ ಎಲ್ಲವೂ ಆ ದಿಕ್ಕಿನಲ್ಲೇ ಇದೆ. ಬಟ್ ಜನಕ್ಕಿದು ಗೊತ್ತಿಲ್ಲ. ಬಟ್ ನನಗೆ ಇದೊಂದು ಎರಡೂವರೆ ವರ್ಷ ಅವ್ರ ಜರ್ನಿನಲ್ಲಿ ಹೆಂಗಿದೆ ಅಂದ್ರೆ, ಎಲ್ಲೋ ಒಂದು ಒಂದು ಸ್ವಂತ ಅಣ್ಣ ಸಿಕ್ಕಿದ್ರೇನೋ, ಕಿತ್ತಾಡೋದು ಹಂಗೆ ಕಿತ್ತಾಡ್ತೀವಿ, ಸಣ್ಣ ಪುಟ್ಟ ವಿಷಯ ಫೋನಲ್ಲಿ ಕಿತ್ತಾಡ್ತೀವಿ, ಎದುರುಗಡೆ ಸಿಕ್ಕ ಅಣ್ಣ ತಮ್ಮಂದ್ರೆ ಹೆಂಗ್ ಜಗಳ ಆಡ್ತಾರೆ ಆ ಥರ. ಬಟ್ ಹಂಗೆ ಕಾಪಾಡಿದ್ದಾರೆ ನಮ್ಮನ್ನ. ಅವ್ರು ಹೇಳ್ತಾರೆ ನನ್ನ ತಮ್ಮನ್ ಥರ ತುಂಬಾ ಸ್ವೀಟ್ ಆಗಿ ಕೃಷ್ಣ ಹ್ಯಾಂಡ್ಲ್ ಮಾಡಿ ನನ್ನ ಹಿಡ್ಕೊಂಡು ನಿಂತ್ಕೊಂಡ್ರು ಅಂತ. ಬಟ್ ಆಕ್ಚುಲ್ ಆಗಿ ನಾವೇನು ಮಾಡಿಲ್ಲ. ಅವರು ಒಬ್ಬ ತಮ್ಮನ್ನ ನಾನು ಉಳಿಸ್ಕೋಬೇಕು ಅಂತ ನನ್ನ ಜೊತೆಲೇ ಇಟ್ಕೊಂಡು ಎರಡೂವರೆ ವರ್ಷ ತುಂಬಾ ಒಂದು ಬೇರೆ ತರ ಜರ್ನಿ ಆಯ್ತು, ಒಂದು ಫ್ಯಾಮಿಲಿ ತರ ಒಂದು ಬಾಂಡ್ ಆಯ್ತು ಅವ್ರ ಜೊತೆಗೆ. Very nice person. ಆಮೇಲೆ ಪ್ರತಿಯೊಂದಕ್ಕೂ ಸ್ಟ್ಯಾಂಡ್ ಆಗ್ತಾರೆ. ನಮ್ಮ ತಂದೆ ಜಾನಲ್ಲಿ ಎಕ್ಸ್ಪೈರ್ ಆಗೋದ್ರು ರೀಸೆಂಟ್ ಆಗಿ. ಸರ್ ಫೋನ್ ಮಾಡಿ ಹಾಸ್ಪಿಟಲೈಸ್ ಆಗಿದ್ದಾಗ ಗೊತ್ತಿತ್ತು ಪಾಪ ಅವರು, he he never used to call me, ನಾ ಬೇಜಾರಲ್ಲಿ ಇರ್ತಾ ಇದ್ದೆ ಅಂತ. ಫೋನ್ ಮಾಡಿಬಿಟ್ಟು, ಸರ್ ಹಿಂಗೆ ಅಪ್ಪ ಹೋಗ್ಬಿಟ್ರು ಸರ್, ಎಲ್ಲಿ ಬರಬೇಕು ಕೃಷ್ಣ? ಸರ್ ಈ ಥರ ಚಾಮರಾಜಪೇಟೆ ಅಲ್ಲೇ ಬರ್ತೀವಿ, ಅಲ್ಲೇ ಇದು ಮಾಡೋದು ಸರ್. ನಾವು ಹೋಗೋ ಎರಡು ಮೂರು ಅವರ್ ಮುಂಚೆ ಹೋಗಿ ರೆಡಿ ಮಾಡಿಸಿ, ನಾನು ಸರ್ ನೀವು ಆರಾಮಾಗಿ ಬನ್ನಿ, ಅಲ್ಲೆಲ್ಲ ನಮ್ಮ ಒಂದು ಕಸ್ಟಮ್ ಥರ ಇರ್ತಾರೆ, ಮಾಡ್ತಾ ಇರ್ತಾರೆ, ಸೊ ನಾವು ಬರ್ತೀವಿ ಕರ್ಕೊಂಡು ಅಂತ ಹೇಳಿದಾಗ ಎರಡು ಮೂರು ಅವರ್ ಮುಂಚೆ ಹೋಗಿ ಅಲ್ಲೇ ನಿಂತಿದ್ದು ಅಲ್ಲೇ ಮಾಡಿ ನಮ್ಮ ತಂದೆಗೆ ಹೆಗಲು ಕೊಟ್ಟು ಇದ್ರ ನಂತರ ಅಂದ್ರೆ what side of Vijay ಅಂದ್ರಲ್ಲ, ಅದಕ್ಕೆ ಪರ್ಸ್ನಲ್ ಒಂದು ಹೇಳ್ತೀನಿ, ಎಲ್ಲೂ ಹೇಳಿಲ್ಲ. ಅವರು ಒಂದಿನ ನಾನು ಕಬಿನಿ ಫಾರೆಸ್ಟ್ಗೆ ಹೋಗಿದ್ದಾರೆ ಅಂತ ಹೇಳಿದ್ರು. ಕಬಿನಿಗೆ ಹೋಗ್ತಿದ್ದೀನಪ್ಪ, ಒಂದು ಟೂ ತ್ರೀ ಡೇಸು ಮೈಂಡ್ ತುಂಬ ರಿಲ್ಯಾಕ್ಸ್ ಮಾಡ್ಕೊಂಡ್ ಬರ್ತೀನಿ ನೆಕ್ಸ್ಟ್ ಸ್ಕೆಡ್ಯೂಲ್ ಅಷ್ಟು. ಆಯಿತು ಸರ್ ಓಕೆ. ಸಡನ್ನಾಗಿ ಕಾಲ್ ಮಾಡಿದ್ರು. ನಮ್ಮ ತಂದೆ ಎಲ್ಲ ಎಕ್ಸ್ಪೈರ್ ಆಗಾದ್ಮೇಲೆ ನನಗೆ ಅವ್ರದ್ದು ನಕ್ಷತ್ರ ಗೋತ್ರ ಎಲ್ಲ ಕಳ್ಸಪ್ಪ ಅಂದರು. ಅವ್ರು ಜನರಲಿ ಆ ಕಾಡ್ಗೆಲ್ಲ ಹೋದಾಗ ಅಲ್ಲಿ ದೇವಸ್ಥಾನಕ್ಕೆ ಹೋಗೋದು, ಯಾರೋ ಗುರುಗಳನ್ನ ಮೀಟ್ ಮಾಡೋದು, ತುಂಬ ಈ ನಮ್ಮ ಆ ಇವ್ರನ್ನ ಮೀಟ್ ಮಾಡೋದು ಜಾಸ್ತಿ ಅವರು, ಅಗೋರೀಸ್ನ ಈ ಥರ ಎಲ್ಲ. ಅದೇನೋ ಮೀಟ್ ಮಾಡಿ ಏನೋ ಕೇಳ್ಬೋದೇನೋ, ಏನೋ ಒಂದು ಇದು ಮಾಡ್ತಾರೆ ಅನ್ಕೊಂಡು ವಾಟ್ಸಪ್ ಮಾಡಿದ್ದೆ ಅವ್ರ ಮೆಸೇಜ್. ಕಾಲ್ ಮಾಡಿದ್ರು, ವಿಡಿಯೋ ಕಾಲ್ ಮಾಡ್ತೀನಿ ಎತ್ತಪ್ಪ ಸರ್. ಎತ್ತಿದ್ರೆ ಲಿಟ್ರಲಿ ನೆಕ್ಸ್ಟ್ ಸೆಕೆಂಡ್ ಅಳ್ತಾ ಇದ್ದೀನಿ ನಾನು, ಅವ್ರ ಕಣ್ಣಲ್ಲೂ ನೀರು. ಕಾಶಿಲಿದ್ದಾರೆ, ಕಾಶಿನಲ್ಲಿ ನಮ್ಮ ತಂದೆ ತಿಥಿ ಮಾಡಿದ್ದಾರೆ, ಅವ್ರ ತಂದೆ ತಾಯಿ ಜೊತೆ ನಮ್ಮ ತಂದೆ ತಿಥಿ ಮಾಡಿದ್ದಾರೆ.
ಓ Very good.
ಮಾಡಿ ಇನ್ಸ್ಟೆಂಟ್ಲಿ ನಮ್ಮ ತಾಯಿ, ನನ್ನ ಬ್ರದರು, ನನ್ನ ಫ್ಯಾಮಿಲಿ, ನನ್ನ ವೈಫ್ ಸರ್ ಗೊತ್ತೇ ಇಲ್ಲ, ನಂಗೆ ಐಡಿಯಾನೇ ಇಲ್ಲ.
ನಿಮ್ಗೆ ಗೊತ್ತೇ ಇಲ್ಲ ಕಾಶಿ?
ತಿಥಿ ಮಾಡಿ ತೋರಿಸ್ತೀಯಾರೆ, ಅಪ್ಪ ನನ್ನ ಕೈಲಿ ಆಗಿದ್ದು ನಿಮ್ಮ ತಂದೆ ನಂಗೆ ನಮ್ಮ ತಂದೆ ಥರ ನೋಡ್ದಂಗೆ ಅನಿಸ್ತಾ ಇತ್ತು, ಏನೋ ಕನೆಕ್ಷನ್ ಇದೆ ಅಂತ. ನಮ್ಮ ತಾಯಿಗೆಲ್ಲ ತೋರಿಸ್ದೆ, ನಮ್ಮ ತಾಯಿ, ನಮ್ಮ ನನ್ನ ಫ್ಯಾಮಿಲಿ, ನನ್ನ ವೈಫ್ಗೆ, ನಮ್ಮ ಅಣ್ಣಂಗೆ ಎಲ್ಲ ಎಲ್ಲರೂ ಅಳ್ತಾ ಇದ್ದಾರೆ. ನಮ್ಮ ತಾಯಿ ಒಂದೇ ಮಾತು ಹೇಳಿದ್ರು, ನಿಮ್ಮ ದೊಡ್ಡ ಮಗನ ಸ್ಥಾನದಲ್ಲಿ ನಿಂತ್ಕೊಂಡು ನನ್ನ ಕೈಲಾಗಿದ್ದು ನಾನು ಮಾಡಿದೀನಮ್ಮ, ಆ ಋಣ ನಾವು ಜೀವನದಲ್ಲೇ ತೀರ್ಸಕ್ಕಾಗಲ್ಲ. ನಾವು ಸ್ವಂತ ಮಕ್ಕಳಾಗಿ ಇನ್ನ ಈ ಒಂದು ವರ್ಷದೊಳಗಡೆ ಕಾಶಿಲಿ ಹೋಗಿ ಮಾಡ್ಬೇಕು, ನಮಗಿನ ಮುಂಚೆ ಅವ್ರು ಮಾಡ್ಬಿಟ್ರು. ಒಂದು ಮೂರನೇ ತಿಂಗಳನ್ನ hundred hun actually exact hundred day ನಮ್ಮ ಫಾದರ್ ತಿಥಿನ ಅವ್ರು ಅಲ್ಲಿ ಮಾಡಿದ್ರು. ಸೊ ಆ ಥರ ವ್ಯಕ್ತಿತ್ವ ಇರುವಂತ ಮನುಷ್ಯ.
ಈ ಎರಡೂವರೆ ವರ್ಷ ಜರ್ನಿಯಲ್ಲಿ ಈ ಥರದ ಹೈಡ್ ಆಗಿರುವಂಥ, ಅಂದರೆ ಹೊರಲೋಕಕ್ಕೆ ಗೊತ್ತಿಲ್ಲದೇ ಇದ್ದಂಥ ವಿಜಯನ್ನು ನೀವೇನು ನೋಡಿದ್ದೀರಿ?
ಹ್ಮ್.
ನೋಡಿದಂಥ ಕೆಲವು.